ಬಿಜೆಪಿ ಪಾಳ್ಯದಲ್ಲಿ rebels ಟೀಮ್, ಒಂದ್ ಕಡೆ ತಟಸ್ಥ ಬಣ, ಒಂದ್ ಕಡೆ rebels ಟೀಮ್, ಹೀಗೆಲ್ಲ ಚರ್ಚೆಗಳಾಗ್ತಾ ಇತ್ತಲ್ಲ. ಈಗ rebels ಟೀಮ್ ಅನ್ನ ಸೈಲೆಂಟ್ ಮಾಡೋ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ಎಂಟ್ರಿ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಇಷ್ಟು ದಿನ ವೈಲೆಂಟ್ ಆಗ್ತಾ ಇದ್ದಂತಹ basanagouda patil yatnal ಅವರನ್ನ ಕಂಪ್ಲೀಟ್ ಆಗಿ ಸೈಲೆಂಟ್ ಮಾಡಿದೆ ಪಕ್ಷ. ಬಿಜೆಪಿ ಬಣ ಬಡಿದಾಟಕ್ಕೆ ಈಗ ಕಂಪ್ಲೀಟ್ ಬ್ರೇಕ್ ಹಾಕುವುದಕ್ಕೆ ಹೈಕಮಾಂಡೇ ಎಂಟ್ರಿ ಆಗ್ತಾ ಇದೆ ಅನ್ನುವಂತಹ ವಿಚಾರ. ಹೈಕಮಾಂಡ್ ಎಂಟ್ರಿ ಆಗ್ತಾ ಇದ್ದಂತೆ rebels ಗಪ್ ಚುಪ್ ಆಗ್ಬಿಟ್ಟಿದ್ದಾರಂತೆ. ಪ್ರತ್ಯೇಕ ಸಭೆ, ಪ್ರತ್ಯೇಕ ಹೋರಾಟ ಮಾಡ್ತಾ ಇದ್ದಂತ rebels ಈಗ ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ. ವರಿಷ್ಠರ ವಾರ್ನಿಂಗ್ ಬಳಿಕ rebels ದಿಢೀರ್ ಸೈಲೆಂಟ್ ಆಗಿದ್ದಾರೆ ಅನ್ನೋದ್ರ ಡೀಟೇಲ್ಸ್. yatnal, Hebbar, ಎಸ್ ಟಿ ಎಸ್ಗೆ ಈಗಾಗಲೇ ಉಚ್ಚಾಟನೆಯ ಶಿಕ್ಷೆಯನ್ನ ನೀಡಲಾಗಿದೆ. ಹಾಗಾಗಿ ಮೂರು ಜನರ ವಿರುದ್ಧ ಕ್ರಮ ಆಗ್ತಾ ಇದ್ದಂತೆ ಈ rebels ಟೀಮ್ ಅಲ್ಲಿ ಗುರುತಿಸ್ಕೊಂಡಿದ್ರಲ್ಲ ಕೆಲವರು, ಪ್ರತ್ಯೇಕ ಸಭೆ ಮಾಡೋದೇನು, ನಾವು ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಪ್ರತ್ಯೇಕವಾಗಿ ಮಾಡ್ತೀವಿ ಅಂತ ಹೇಳೋದೇನು, ಅತೃಪ್ತರ ಬಣ ಸಭೆಗಳನ್ನ ಮಾಡಿ ಇನ್ಯಾರಿಗೂ ಬೇರೆ ಸಂದೇಶಗಳನ್ನ ಕೊಡೋದೇನು, ಬಹಿರಂಗ ಹೇಳಿಕೆಗಳನ್ನ ಕೊಡೋದೇನು, ಇದೆಲ್ಲವೂ ಕೂಡ ಪಕ್ಷಕ್ಕೆ ಆಗ್ತಾ ಇರುವ ಡ್ಯಾಮೇಜ್ ಅನ್ನೋದನ್ನ ಬಿಜೆಪಿ ಹೈಕಮಾಂಡೇ ಅರ್ಥ ಮಾಡ್ಕೊಂಡಿತ್ತು. ಹಾಗಾಗಿ ಯಾಕೆ ಇಲ್ಲಿ ತನಕ ಶಿಕ್ಷೆ ಆಗಿಲ್ಲ ಅಂತ ಈ ಹಿಂದಿನಿಂದಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಬಟ್ ಅಷ್ಟರ ಮಟ್ಟಿಗೆ ಅನಿವಾರ್ಯ ಇತ್ತ yatnal ಅವ್ರದ್ದು ಅಥವಾ rebels ಟೀಮ್ ಅನ್ನೋದು ಕೂಡ ಪ್ರಶ್ನೆ ಆಗಿತ್ತು. ಬಟ್ ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕದೆ yatnal ಸೇರಿದಂತೆ ಶಿವರಾಮ್ ಹೆಬ್ಬಾರ್ ಸೇರಿದಂತೆ ಎಸ್ ಟಿ ಸೋಮಶೇಖರ್ ಅವರ ವಿರುದ್ಧ ಯಾವಾಗ ಅಮಾನತು ಶಿಕ್ಷೆಯನ್ನ ಕೈಗೊಳ್ತೋ ಹೈಕಮಾಂಡ್, ಈಗ ಅದೇ ಟೀಮ್ನಲ್ಲಿದ್ದಂತ ಉಳಿದವರು ಕೂಡ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿ ಹೋಗಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಈಗ ಬಿಜೆಪಿ ಹೈಕಮಾಂಡೇ ಅತೃಪ್ತರ ಬಣವನ್ನ ಸಮಾಧಾನ ಮಾಡೋ ನಿಟ್ಟಿನಲ್ಲಿ, ಸೈಲೆಂಟ್ ಮಾಡೋ ನಿಟ್ಟಿನಲ್ಲಿ ಎಂಟ್ರಿ ಆಗಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟ. ಈ ಅತೃಪ್ತರ ತಂಡ ಹೇಳ್ತಾ ಇದ್ದಿದ್ದು ಒಂದೇ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿರಬಾರ್ದು, ಅವರು ರಾಜ್ಯಾಧ್ಯಕ್ಷರಾಗೋದಕ್ಕೆ ಸೂಕ್ತ ಅಲ್ಲ, ಬಿ ಎಸ್ ಯಡಿಯೂರಪ್ಪನವರ ಕುಟುಂಬಕ್ಕೆ ಯಾಕೆ ಪದೇ ಪದೇ ಸ್ಥಾನಮಾನಗಳು ಸಿಗ್ತಾ ಇದೆ, ಆ ಇಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಕೂಡ ಇದ್ದಾರೆ, ಅವ್ರಿಗೆ ಯಾಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ, ಈ ರೀತಿಯ ಪದೇ ಪದೇ ಹೇಳಿಕೆಗಳು yatnal ಸೇರಿದಂತೆ ಅತೃಪ್ತರ ಟೀಮ್ನಿಂದ ಪದೇ ಪದೇ ಹೊರಗಡೆ ಬರ್ತಾ ಇತ್ತು. ಸರ್ಕಾರದ ವಿರುದ್ಧ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ, ಬೇರೆ ಬೇರೆ ಹಗರಣಗಳಿಗೆ ಸಂಬಂಧಪಟ್ಟಂತೆ ಹೋರಾಟವನ್ನ ಒಗ್ಗಟ್ಟಾಗಿ ಮಾಡಬೇಕಾದಂತಹ ಬಿಜೆಪಿ ಪಾಳಿಯ ಅಲ್ಲೂ ಕೂಡ ಪ್ರತ್ಯೇಕವಾಗಿ ಹೋರಾಟ ಮಾಡ್ತೀವಿ ಅಂದ್ರು. ಒಂದ್ ಕಡೆ ವಿಜಯೇಂದ್ರ ಅವರು ಪ್ರತ್ಯೇಕವಾಗಿ ಪಾದಯಾತ್ರೆಯನ್ನ ಕೈಗೊಂಡ್ರೆ, ಇಲ್ಲ ನಾವು ಬೇರೆ ದಿನ ಹೋರಾಟ ಮಾಡ್ತೀವಿ ಅಂತ ಅತೃಪ್ತರ ಬಣ ಸಭೆ ಮಾಡಿದ್ದೇನು, ಆ ಮೂಲಕ ಬೇರೆ ಸಂದೇಶಗಳನ್ನ ಕೊಟ್ಟಿದ್ದೇನು. ಆಗಲೇ ಬಿಜೆಪಿ ಹೈಕಮಾಂಡ್ ಅಲರ್ಟ್ ಆಯ್ತು, ಎಂಟ್ರಿ ಆಯ್ತು. ಅದನ್ನ ಕಂಪ್ಲೀಟ್ ಆಗಿ ಸೈಲೆಂಟ್ ಮಾಡೋ ನಿಟ್ಟಿನಲ್ಲಿ ಮೂವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದಲ್ಲದೆ ಬೇರೆಯವರ ಬಾಯನ್ನ ಕೂಡ ಗಪ್ಚುಪ್ ಮಾಡಿದೆ ಬಿಜೆಪಿ ಹೈಕಮಾಂಡ್ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಹೋಗಿದೆ. ಒಂದ್ ಕಡೆ yatnal ಅವರ ಬಹಿರಂಗ ಹೇಳಿಕೆಗಳು, ಮತ್ತೊಂದು ಕಡೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರ ಕತೆ ಹೇಗಾಗಿತ್ತು ಅಂದ್ರೆ, ಬಿಜೆಪಿ ಪಕ್ಷದಲ್ಲೇ ಇದ್ದು ನೀವು ಯಾರಿಗಾಗಿ ಕೆಲಸ ಮಾಡ್ತಿದ್ದೀರಿ ಅಂದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕಾಗಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಮಟ್ಟಿಗೆ. ಎಲ್ಲಿ ಮಟ್ಟಿಗೆ ಅಂದ್ರೆ ರಾಜ್ಯಸಭೆಯ ಎಲೆಕ್ಷನ್ ಅಲ್ಲೂ ಕೂಡ ಅಡ್ಡ ಮತದಾನ ಮಾಡೋ ಮಟ್ಟಿಗೆ. ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿ ಹೇಳ್ಬಿಟ್ರು, ಬಿಜೆಪಿ ಅಭ್ಯರ್ಥಿಗೆ ನಾನು ವೋಟ್ ಮಾಡಲ್ಲ, ಬೇರೆಯವ್ರಿಗೆ ವೋಟ್ ಮಾಡ್ತೀವಿ ಅಂತ. ಅಲ್ಲಿಗೆ ಯಾರಿಗೆ ನಿಮ್ಮ ಸಪೋರ್ಟ್? ಕಾಂಗ್ರೆಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿದ್ರು. ಇಷ್ಟೆಲ್ಲ ಬಹಿರಂಗ ನಡೆಯನ್ನ ಅನುಸರಿಸ್ತಾ ಇದ್ರು ಕೂಡ ದೇಹ ಮಾತ್ರ ಬಿಜೆಪಿ ಪಾಳೆಯದಲ್ಲಿದೆ, ಮನಸ್ಸೆಲ್ಲ ಕಾಂಗ್ರೆಸ್ ಕಡೆಗೆ ಇದೆ, ಇವ್ರ ಕೆಲಸಗಳೆಲ್ಲ ಕಾಂಗ್ರೆಸ್ ಪರವಾಗಿದೆ ಅಂದ್ರೆ ಯಾಕೆ ಪಕ್ಷ ಇನ್ನೂ ಕೂಡ ಇವ್ರನ್ನ ಇಟ್ಕೊಂಡಿದೆ ಅನ್ನುವಂಥ ಬಹುದೊಡ್ಡ ಪ್ರಶ್ನೆ ಅನೇಕರನ್ನ ಕಾಡಿದ್ದು ಕೂಡ ಸುಳ್ಳಲ್ಲ. ಹಾಗಾಗಿ ಯಾವಾಗ ಬಿಜೆಪಿ ಹೈಕಮಾಂಡ್ಗೆ ಈ ಮೂವರು ಕೂಡ ಅತಿ ದೊಡ್ಡ ತಲೆನೋವಾದ್ರೋ, ಮೂವರ ವಿರುದ್ಧ ಈಗ ಕ್ರಮ ಕೈಗೊಳ್ಳೋ ಮೂಲಕ ಆ ಟೀಮನ್ನ ಕಂಪ್ಲೀಟ್ ಆಗಿ ಸೈಲೆಂಟ್ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕವನ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕವನ, ಮೂವರು ನಾಯಕರ ವಿರುದ್ಧ ಶಿಕ್ಷೆ ಪ್ರಕಟ ಆದ ಬಳಿಕ, ಅಂದ್ರೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಬಳಿಕ ಅದೇ ಟೀಮ್ನಲ್ಲಿ ಗುರುತಿಸ್ ಗುರುತಿಸ್ಕೊಂಡವರು ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿದ್ದಾರಾ? So BJP high command entry ಆಗಬೇಕಾಯ್ತಾ ಅಂತ ಈ ಬೆಳವಣಿಗೆಯನ್ನು ಸ್ಟಾಪ್ ಮಾಡೋದಕ್ಕೆ?
ಅಶ್ವತಿ, ರಾಜ್ಯ ಬಿಜೆಪಿಯಲ್ಲಿ ಸಂಘಟನೆಗಿಂತ ಹೆಚ್ಚಾಗಿ ಸದ್ದಾಗಿದೆ ಈ ಒಂದು ಬಣ ಬಡಿದಾಟದ ವಿಚಾರ. ಅಂದ್ರೆ ಹೈಕಮಾಂಡ್ ಎಂಟ್ರಿ ಆಗದೇ ಇದ್ದ ಕಾರಣನೋ ಅಥವಾ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಮುಂದುವರಿತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕೋ ಒಟ್ನಲ್ಲಿ ಆ ಬಿಜೆಪಿಯಲ್ಲಿ ಬಣದ ಬಣ ಬಣ ಬಡಿದಾಟ ಅನ್ನುವಂಥದ್ದು ತಾರಕಕ್ಕೆ ಏರಿತ್ತು. ಅಂದ್ರೆ ಇಲ್ಲಿರುವಂತಹ ಯಾವ ಹಿರಿಯ ನಾಯಕರು ಹೇಳಿದ್ರು ಕೂಡ, ಏನು ಕುಮಾರ್ ಬಂಗಾರಪ್ಪ ಆಗಿರ್ಬೋದು, yatnal ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಏನು ರೆಬಲ್ ನಾಯಕರು ಇದ್ದಾರೋ ಇವರು ಸಾಕಷ್ಟು ವಾಗ್ದಾಳಿಯನ್ನ ನಡೆಸ್ತಾ ಇದ್ರು ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ, ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ. ಯಾವಾಗ yatnal ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಯಿತು ಆ ಒಂದು ಸಂದರ್ಭದಲ್ಲಿ ಕೊಂಚ ಮಟ್ಟಿಗೆ ಎಲ್ಲೋ ಒಂದ್ ಕಡೆ ರೆಬಲ್ ನಾಯಕರು ಸೇರಿದಂತಹ ಬಹಿರಂಗ ಸಭೆಗಳಿಗೆ ಬ್ರೇಕ್ ಹಾಕಿದಂತಾಯ್ತು. ಅಂದ್ರೆ ಎಲ್ಲೇ ಹೋದ್ರೂ yatnal ಅವರು ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ರು. ಅದೇ ರೀತಿಯಾಗಿ ಇವರು ಕೂಡ ಪದೇ ಪದೇ ಸಭೆಯನ್ನ ಸೇರ್ತಾ ಇದ್ರು ಸದಾಶಿವನಗರದ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ. ಸೊ ಹೀಗಾಗಿ yatnal ಅವರ ಉಚ್ಚಾಟನೆ ಬಳಿಕ ಸಭೆಗಳು ಬಹಿರಂಗವಾಗಿ ಸಭೆಗಳನ್ನ ಸೇರೋದನ್ನ ನಿಲ್ಲಿಸಿದ್ರು. ಅದೇ ರೀತಿಯಾಗಿ ಎಲ್ಲೋ ಒಂದ್ ಕಡೆ ಆ ಪ್ರತ್ಯೇಕವಾಗಿ ಬೇರೆ ಕಡೆ ಸಭೆ ಸೇರ್ತಿದ್ರು.
Okay
ಈಗ ಯಾವಾಗ ಎಸ್ ಟಿ ಸೋಮಶೇಖರ್ ಅದೇ ರೀತಿಯಾಗಿ ಶಿವರಾಮ್ ಹೆಬ್ಬಾರ್ ಅವರ ಉಚ್ಚಾಟನೆ ಆಯ್ತೋ, ಇದೀಗ ಎಲ್ಲಾ ರೆಬಲ್ ನಾಯಕರು ಸೈಲೆಂಟ್ ಆಗಿರುವಂತದ್ದು. ಸಭೆಗಳನ್ನ ಸೇರಿ ನಾವು ಪ್ರತ್ಯೇಕ ಹೋರಾಟವನ್ನ ಮಾಡ್ತೀವಿ, ನಾವು ಅಕ್ರಮ ನುಸುಳಿಕಾರರನ್ನ ಪತ್ತೆ ಹಚ್ಚುತ್ತೀವಿ ಅನ್ನುವಂತಹ ಆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಂತಹ rebels ಇದೀಗ ಯಾವುದೂ ಬೇಡ ಅಪ್ಪ, ಪ್ರತ್ಯೇಕ ಸಭೆನೂ ಬೇಡ, ಪ್ರತ್ಯೇಕ ಹೋರಾಟನೂ ಬೇಡ ಅನ್ನುವಂತಹ ಸ್ಥಿತಿಗೆ ಬಂದಿದ್ದಾರಾ ಅನ್ನುವಂಥದ್ದು.
yes
ಯಾವಾಗ ಹೈಕಮಾಂಡ್ ಎಂಟ್ರಿ ಆಯ್ತೋ, yatnal, ಎಸ್ ಟಿ ಸೋಮಶೇಖರ್ ಅದೇ ರೀತಿಯಾಗಿ ಶಿವರಾಮ್ ಹೆಬ್ಬಾರ್ ಅವರ ಉಚ್ಚಾಟನೆ ಆಯ್ತು ಹೈಕಮಾಂಡ್ ಎಂಟ್ರಿ ಆಗಿ, ಇದೀಗ ಎಲ್ಲಾ ರೆಬಲ್ ನಾಯಕರು ಕೂಡ ಮುಂದೆ ನಮ್ಮ ಸರದಿ ಇರಬಹುದಾ? ಈಗಾಗಲೇ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ರು ರೇಣುಕಾಚಾರ್ಯ, ಅದೇ ರೀತಿಯಾಗಿ ರೆಬಲ್ ನಾಯಕರಲ್ಲಿ ಗುರುತಿಸಿಕೊಂಡಿದ್ದಂತಹ ಬಿ ಪಿ ಹರೀಶ್ ಎಲ್ಲರಿಗೂ ಕೂಡ show cause notice ಕೊಟ್ಟಿದ್ರು.
yes
ಸೊ ಹೀಗಾಗಿ ವಿಜಯೇಂದ್ರ ಕಡೆಯವರು ಅಂದ್ರು ಕೂಡ ಮುಲಾಜಿಲ್ಲ, ಅದೇ ರೀತಿಯಾಗಿ ರೆಬಲ್ ನಾಯಕರು ಅಂದ್ರು ಕೂಡ ಮುಲಾಜಿಲ್ಲ ಅನ್ನುವಂಥದ್ದು ಇದೀಗ ಎಲ್ಲಾ ಬಿಜೆಪಿ ನಾಯಕರಿಗೆ ಗೊತ್ತಾಗಿರೋದ್ರಿಂದ ಇದೀಗ ರೆಬಲ್ ನಾಯಕರು.
okay ಕವನ, ಮೋಸ್ಟ್ಲಿ ಆ meeting ಮಾಡೋದಕ್ಕೆ ನಾಯಕರ ಇಲ್ವಲ್ಲ, ಅವ್ರನ್ನೇ ಪಕ್ಷದಿಂದ ಆಚೆ ಹಾಕಿದ್ದಾರೆ, ಇನ್ನೆಂಗ್ ಮೀಟಿಂಗ್ಗಳಾಗುತ್ತೆ? ಧನ್ಯವಾದಗಳು ತಮ್ಮೆಲ್ಲ.